ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ nemmadiya maathu ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾವು ಕಳೆದ ಸಂಚಿಕೆಗಳಲ್ಲಿ ಮಾತಾಡ್ತಾ ಇದ್ವಿ ಉತ್ತಮ ವ್ಯಕ್ತಿತ್ವವನ್ನ ಹೇಗೆ ಬೆಳವಣಿಗೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಇಷ್ಟೆಲ್ಲ ಕೇಳಿದ್ಮೇಲೆ ನಮ್ಮಲ್ಲೆಲ್ಲ ಒಂದು ಕ್ವಶನ್ ರೈಸ್ ಆಗುತ್ತೆ. ಏನು ಅಂತ ಹೇಳಿದ್ರೆ, ಒಳ್ಳೆಯತನಕ್ಕೆ ಬೆಲೆ ಇಲ್ಲ, ಒಳ್ಳೆತನದಿಂದ ಇದ್ರೆ, ತುಂಬಾ ಕೈಂಡ್ ಆಗಿದ್ರೆ ಜನ ನಮ್ಮನ್ನ ಮಿಸ್ಯೂಸ್ ಮಾಡ್ಕೋತಾರೆ. ಇಷ್ಟೆಲ್ಲ ಸೂತ್ರಗಳನ್ನ ನಾವು ಉಪಯೋಗಿಸ್ತೇವೆ ನಮ್ಮ ಜೀವನದಲ್ಲಿ, ಆದ್ರೆ ಜನ ನಮ್ಮನ್ನ ಕೀಳಾಗಿ ಕಾಣಲ್ವಾ ಅನ್ನುವಂಥ ಒಂದು ಡೌಟ್ಫುಲ್ ಯೋಚನೆ ನಮ್ಮೆಲ್ಲರಲ್ಲೂ ಬರುತ್ತೆ. ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಏನು, ಯಾವ ರೀತಿಯಾದಂತಹ ಒಂದು ಸೂತ್ರಗಳನ್ನ ಯಾವ ರೀತಿಯಲ್ಲಿ ಯಾವ ಸಂದರ್ಭದಲ್ಲಿ ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಏಷ್ಯಾದ ಮೊದಲ motivational speaker doctor Bharath Chandra ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ಕಾರ.
ಸರ್, ಈಗಿನ ಕಾಲದಲ್ಲಿ ಎಲ್ಲರೂ ಕೇಳೋದೇ ಅದು ಅಲ್ವಾ ಸರ್, ಅಂದ್ರೆ ನಿನ್ನಲ್ಲಿ ಏನಾದ್ರೂ ಲಾಭ ಇದೆಯಾ, ನಿನಗೇನಾದ್ರೂ ದುಡ್ಡಿದ್ಯಾ, ನೀನು ಒಂದೊಳ್ಳೆ ಜಾಗದಲ್ಲಿ ಇದೆಯಾ, ಪ್ಲೇಸಲ್ಲಿ ಇದೆಯಾ, ಹಾಗಾಗಿ ಜನ ಬಂದು ಅವ್ರನ್ನ ಅಪ್ರೋಚ್ ಮಾಡ್ತಾರೆ. ಇದು ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ.
ಆದ್ದರಿಂದ ಅಂತಹ ಸನ್ನಿವೇಶಗಳಲ್ಲಿ ಆ ವ್ಯಕ್ತಿಗಳಿಗೆ ಜನ ಕೊಡೋ ರೆಸ್ಪೆಕ್ಟ್ ಅಷ್ಟೇನೆ.
ಹಾ.
ನೀವು ನೋಡಿ, ಎಲ್ಲಿ ಹೋದರೂ ಸೈ ಅನಿಸಿಕೊಳ್ಳುವಂಥ ವ್ಯಕ್ತಿಗಳು ಅತಿ ಕಡಿಮೆ.
ಹ್ಮ್ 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 ಹ್ಮ್
ಎಲ್ಲಿಯವರೆಗೆ ಅಂತಂದ್ರೆ, ಯಾರಾದರೂ ನಮ್ಮ ಮನೆಗೆ ಬಂದರೆ ನಾನು ಮಾಡುವ ಮೊದಲ ಕೆಲಸ ಏನು ಅಂತ ಉದಾಹರಣೆ ಕೊಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಅಂದರೆ ನಾನು ಉದಾಹರಣೆ ಕೊಡ್ತಿರೋದು ನಾನು ಮಾಡ್ತೇನೆ ಅಂತಲ್ಲ, ಜನಗಳು ಹಕ್ಕ ತಪ್ಪು ತಿಳ್ಕೋಬಾರ್ದು.
ಹ್ಮ್ ಹ್ಮ್
ಯಾರಾದರೂ ನಿಮ್ಮ ಮನೆಗೆ ಬಂದರೆ ನೀವೇನು ಮಾಡ್ತೀರಿ? ಮೊದಲು ಕಿಟಕಿನ ನೋಡ್ತೀರಿ, ಯಾವ ಕಾರಿನಲ್ಲಿ ಬಂದಿದ್ದಾರೆ, ಇವರು ಯಾವುದೋ ಸ್ಕೂಟ್ರಲ್ಲಿ ಬಂದಿದ್ದಾರೆ, ವ್ಯಕ್ತಿ ಸರಿ ಇಲ್ಲ.
ಹೌದು. ಹ್ಮ್ ಹ್ಮ್
ಮರ್ಸಿಡೀಸ್ ಕಾರು ಡ್ರೈವರ್ ಒಟ್ಟಿಗೆ ಬಂದಿದ್ದಾರೆ, ಇವರೊಡನೆ ನಾನು ಈಗಲೇ ಸ್ನೇಹವನ್ನು ಬೆಳೆಸಬೇಕು ಅಲ್ವಾ?
ಹೌದು ಹೌದು.
ಒಂದು ಸಣ್ಣ ಉದಾಹರಣೆಯನ್ನು ಕೂಡ ಕೊಡ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ಒಂದು ದಿನ ಒಬ್ಬ ಮಗ ತಂದೆಗೆ ಫೋನ್ ಮಾಡಿದಂತೆ, ತಂದೆ ತಾಯಿಗೆ, ಎಲ್ಲಿಂದ?
ಹ್ಮ್ ಹ್ಮ್
ಪೂನಾದಿಂದ, ಬೆಂಗಳೂರಿನಲ್ಲಿರುವಂಥ ಪೋಷಕರು.
ಹ್ಮ್ ಹ್ಮ್
ಅಮ್ಮ ಅಪ್ಪ, ನಾನಿನ್ನೇನು ಮನೆಗೆ ಬರ್ತಾ ಇದ್ದೇನೆ.
ಹ್ಮ್
ತಂದೆ ತಾಯಿಗೆ ಎಲ್ಲಿ ಇಲ್ಲದ ಸಂತೋಷ.
ಹ್ಮ್
ಯಾಕಂತಂದ್ರೆ ಮಗ ಸೈನಿಕ, ಕಾರ್ಗಿಲ್ ಯುದ್ಧಕ್ಕೆ ಹೋಗಿದ್ದ ಮತ್ತು ಕಳೆದ ಒಂದು ವರ್ಷದಿಂದ ಅವನಿಂದ ಫೋನ್ ಬಂದಿರಲಿಲ್ಲ.
ಹ್ಮ್ ಹ್ಮ್
ಮತ್ತು ಎಲ್ಲರೂ ಹೇಳಿದ್ರು ಬಹುಶಃ ಯುದ್ಧದಲ್ಲಿ ಮೃತಪಟ್ಟಿರಬೇಕು. ತಂದೆ ತಾಯಿಗಳಿಗೆ ಬಹಳ ಖುಷಿಯಾಯಿತು, ಮಗ ಮನೆಗೆ ವಾಪಸ್ ಬರ್ತಾ ಇದ್ದಾನೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆದಷ್ಟು ಮನೆಗೆ ಬೇಗ ಬಾ ಅಂದರು.
ಹ್ಮ್
ಮಗ ಫೋನನ್ನು ಮುಂದುವರಿಸ್ದ.
ಹ್ಮ್
ಅಪ್ಪ, ಬರಬೇಕಾದ್ರೆ ನಾನು ಒಬ್ಬನೇ ಬರ್ತಾ ಇಲ್ಲ, ನನ್ನೊಟ್ಟಿಗೆ ನನ್ನ ಒಬ್ಬ ಸ್ನೇಹಿತನನ್ನು ಕರ್ಕೊಂಡು ಬರ್ತಾ ಇದ್ದೇನೆ.
ಓಕೆ.
ತಂದೆ ತಾಯಿಗಳು ಹೇಳಿದ್ರು, ಭಾಳ ಒಳ್ಳೇದಾಯಿತು, ನೀನು ಬಾ, ಸ್ನೇಹಿತನನ್ನು ಕರ್ಕೊಂಡು ಬಾ.
ಹ್ಮ್
ಆಗ ಮಗ ಹೇಳ್ದ, ಅವನು ಸದ್ಯಕ್ಕೆ ಪೂನಾದಲ್ಲಿದ್ದಾನೆ, ಮಗ ಹೇಳ್ದ, ಅಪ್ಪ ನನ್ನ ಸ್ನೇಹಿತನ ಬಗ್ಗೆ ಮೊದಲೇ ಹೇಳಬೇಕು, ಅವನಿಗೆ ಕಾಲು ಕಟ್ಟಾಗಿ ಹೋಗಿದೆ ಯುದ್ಧದಲ್ಲಿ, ಆದ್ದರಿಂದ ಅವನಿಗೆ ಇರಲಿಕ್ಕೆ ಯಾರೂ ಇಲ್ಲ, ಇನ್ನು ಮುಂದೆ ಅವನು ನಮ್ಮ ಮನೆಯಲ್ಲಿಯೇ ನೆಲೆಸಿರ್ತಾನೆ ಜೀವನ ಪರ್ಯಂತರ.
ಹಾಂ ಹಾಂ
ಆಗ ತಂದೆ ತಾಯಿ ಹೇಳಿದ್ರು, ಮಗ ನೀನೇನೋ ಬರ್ತಾ ಇದ್ದಿ, ಅವನನ್ನು ಕರ್ಕೊಂಬರ್ಬೇಡ, ನಾವು ಆಗಲೇ ವೃದ್ಧರಾಗಿದ್ದೇವೆ, ನಮಗೆ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಆದ್ದರಿಂದ ಆ ವ್ಯಕ್ತಿಯನ್ನು ಕರ್ಕೊಂಬರ್ಬೇಡ, ನೀನು ಮಾತ್ರ ಬಾ.
ಸರಿ. ಹ್ಮ್ ಹ್ಮ್ ಹೌದು.
ಅಲ್ಲಿಗೆ ಆ ಫೋನು ಕಟ್ಟಾಯಿತು.
ಹಾಂ. ಓಕೆ.
ಮುಂದಿನ 15 ದಿನ ಯಾವ ಫೋನು ಮಗನಿಂದ ಬರಲಿಲ್ಲ. ಕಾಯ್ತಾ ಇದ್ರು, ಕಾಯ್ತಾ ಇದ್ರು. 16ನೇ ದಿನ ಪೂನಾದಿಂದ ಪೊಲೀಸ್ನವರು ತಂದೆ ತಾಯಿಗಳನ್ನು ಕಾಂಟ್ಯಾಕ್ಟ್ ಮಾಡಿದ್ರು, ದಯವಿಟ್ಟು ಬರಬೇಕು.
ಹಾಂ.
ತಂದೆ ತಾಯಿಗಳು ಹೋದರು. ಅಲ್ಲಿ ಶವಾಗಾರದಲ್ಲಿ ಒಂದು ಶವ ಇತ್ತು.
ಹಾಂ.
ಇದು ಯಾರ್ದು ಅಂತ ಕೇಳಿದ್ರು. ನನ್ನ ಮಗ ಅಂತ ಇವರು ಐಡೆಂಟಿಫೈ ಮಾಡಿದ್ರು.
ಹ್ಮ್.
ಆಮೇಲೆ ಹೇಳಿದ್ರು, ಇವನು 16ನೆಯ ಮಾಡಿಯಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ಹೇಳುವಂಥ ಸುದ್ದಿಯನ್ನು ಪೊಲೀಸ್ನವರು ಪೋಷಕರಿಗೆ ತಿಳಿಸಿದ್ರು.
ಓಕೆ.
ಪೋಷಕರಿಗೆ ಬಹಳ ದುಃಖ ಆಯಿತು. ನಿಧಾನಕ್ಕೆ ಬೆಡ್ಶೀಟ್ ತೆಗೆದು ನೋಡ್ತಾರೆ, ಮಗನಿಗೆ ಒಂದು ಕಾಲಿಲ್ಲ.
ಓಕೆ. ಹ್ಮ್
ಅಲ್ಲಿಗೆ ತಿಳ್ಕೊಳ್ಳಿ, ನಮ್ಮಲ್ಲಿ ಈ ಉದಾಹರಣೆಯನ್ನು ನಾನು ಕೊಟ್ಟಿದ್ದೇನೆ, ಇದೇ ಥರವೇ ನಮ್ಮ ಜೀವನ ನಡೀತಾ ಇರೋದು.
ಹ್ಮ್
ಎಲ್ಲವೂ ಸರಿಯಾಗಿದೆ, ನೀನು ನನ್ನ ಸ್ನೇಹಿತ.
ಹ್ಮ್
ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ನೀನು ನನ್ನ ಸ್ನೇಹಿತನಲ್ಲ.
ಹೌದು.
ಇದು ಸ್ನೇಹಿತನಿಗೂ ಅನ್ವಯ ಆಗುತ್ತೆ, ಮನೆಯಲ್ಲಿರುವ ವ್ಯಕ್ತಿಗಳಿಗೂ ಕುಟುಂಬದ ಸದಸ್ಯರಿಗೂ ಅನ್ವಯ ಆಗುತ್ತೆ.
ಹ್ಮ್
ಯಾರೋ ಒಬ್ಬರಿಗೆ ಮೊನ್ನೆ ಮೊನ್ನೆ ಪ್ಯಾರಾಲಿಸಿಸ್ ಆಗಿದೆ, ಯಾರೋ ಒಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಮನೆಯಲ್ಲಿ ಮಲಗಿದ್ದಾರೆ, ನಾವು ಅವರನ್ನು ನೋಡ್ಲಿಕ್ಕೆ ಹೋಗೋದಿಲ್ಲ, ಹ್ಯಾಪಿ ಸಿಚುವೇಶನ್ ಅಲ್ಲ, ಇನ್ನು ಮುಂದೆ ಅವರಿಂದ ನಮಗೇನು ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಕೇಳೋದು ಕಂಡೀಷನಲ್ ಲವ್.
ಹ್ಮ್ ಹ್ಮ್
ಎಲ್ಲಿಯವರೆಗೆ ನಿಮಗೆ ಅನ್ಕಂಡೀಷನಲ್ ಲವ್ ಇದೆಯೋ, ಜನ ನಿಮ್ಮ ಸುತ್ತಮುತ್ತ ದೊಡ್ಡ ಸಂಖ್ಯೆಯಲ್ಲಿ ಓಡಾಡ್ತಿರ್ತಾರೆ, ನಿಮ್ಮನ್ನು ಕಂಡ್ರೆ ಸಂತೋಷ ಪಡ್ತಾರೆ.
ಹ್ಮ್ ಹ್ಮ್
ಇದು ನೀವು ಬಾಯಿಯಲ್ಲಿ ಹೇಳುವಂಥ ವಿಚಾರ ಅಲ್ಲ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ನಲ್ಲೇ ಕಾಣಿಸ್ಬೇಕು.
ಹೌದು. ಹ್ಮ್
ಸೊ ಆದ್ದರಿಂದಾಗಿ ನಾಲ್ಕನೆಯ ಸೂತ್ರ, become genuinely interested in other people.
ಹ್ಮ್ hmm ಹ್ಮ್
ಈಗ ಸುವರ್ಣ ಸೂತ್ರಗಳ ಐದನೆಯ ರೂಲ್ಸಿಗೆ ಬರ್ತಾ ಇದ್ದೇನೆ.
ಹ್ಮ್ ಹ್ಮ್
ನೀವು ಹೇಳ್ಬೋದು ಏನಿಷ್ಟು ಸಿಲ್ಲಿ ಆಗಿರೋದು ಹೇಳ್ತಾ ಇದ್ದೀರಿ ಅಂತ.
ಹ್ಮ್ ಹ್ಮ್
ಸ್ಮೈಲ್, ಸ್ಮೈಲ್ ಅನ್ಬೇಕಾದ್ರೆ ಜನ ಹೇಳ್ತಾರೆ ಇದೇನು ಸುವರ್ಣ ಸೂತ್ರನ, ಯಾರ ಮುಖದಲ್ಲಿ ಸ್ಮೈಲ್ ಇಲ್ಲವೋ ಅವರು ಎಲ್ಲೆಲ್ಲಿಯೂ ಕಷ್ಟ ಅವರನ್ನು ಮಾತಾಡಿಸೋದು.
ಹ್ಮ್
ಯಾರು ಸ್ಮೈಲ್ ಮಾಡ್ತಾರೋ ಅವರನ್ನು ಈಸಿಯಾಗಿ ನಿಭಾಯಿಸಬಹುದು. ಮತ್ತೆ ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ದಾಗೆ ಸ್ಮೈಲ್ಸ್ ಅನ್ನುವಂಥ ಒಂದು ಇಂಗ್ಲಿಷ್ ಪದ ಇಡೀ ಪ್ರಪಂಚದಲ್ಲಿ ಅತಿ ಉದ್ದವಾದ ಒಂದು ಪದ ಸ್ಮೈಲ್ಸ್. ಯಾಕಂದ್ರೆ ಎರಡು ಎಸ್ಗಳ ಮಧ್ಯ ಒಂದು ಮೈಲ್ ಡಿಸ್ಟೆನ್ಸ್ ಇದೆ. ನಾವು ಸ್ಮೈಲ್ ಮಾಡಬೇಕಾದ್ರೆ 16 ಸ್ನಾಯುಗಳು ಕೆಲಸ ಮಾಡ್ತವೆ. ಕೋಪದಲ್ಲಿದ್ದಾಗ 72 ಮಸಲ್ಗಳು ಕೆಲಸ ಮಾಡ್ತವೆ. ನೀವು ನೋಡಿರಬೇಕು, ನಿಮ್ಮ ಗಮನಕ್ಕೂ ಬಂದಿರ್ಬೋದು, ನಮ್ಮ ಎಲ್ಲ ವೀಕ್ಷಕರು ಕೂಡ ಇದನ್ನು ಒಪ್ಕೊಳ್ಬೇಕಾಗುತ್ತೆ. ನೀವು ಕಂಟಿನ್ಯೂಸ್ ಆಗಿ ಒಂದು ಅರ್ಧ ಗಂಟೆ ಕೋಪದಲ್ಲಿದ್ದರೆ ಮುಖದಲ್ಲಿ ನೋವು ಬರುತ್ತೆ.
ಹೌದು ಹೌದು ಹೌದು.
ಒಪ್ಕೊಳ್ತೀರಾ? ಮುಖದಲ್ಲಿ ನೋವು ಬರುತ್ತೆ. ಅದೇ ಸ್ಮೈಲ್ ಮಾಡಬೇಕಾದ್ರೆ ಯಾವ ನೋವು ಇಲ್ಲ. ಮತ್ತೆ ಚೀನಾ ದೇಶದಲ್ಲಿ ಒಂದು ಗಾದೆ ಮಾತಿದೆ, ಯಾರ ಮುಖದಲ್ಲಿ ಸ್ಮೈಲ್ ಇಲ್ಲವೋ ಅವರು ಅಂಗಡಿಯನ್ನು ಓಪನ್ ಮಾಡ್ಲಿಕ್ಕಾಗಲ್ಲ. ನೀವು ಯಾವಾಗಲೂ ಸೀರಿಯಸ್ ಆಗಿ ಕೂತಿರ್ತೀರಿ, ನಿಮ್ಮ ಅಂಗಡಿ ಬಂದವ್ರು ಓಡೋಗ್ತಾರೆ. ಅದೇ ಯಾವುದಾದ್ರೂ ಅಂಗಡಿಯಲ್ಲಿ ಒಬ್ಬ ಸ್ಮೈಲ್ ಮಾಡ್ಕೊಂಡು ಕೂತರೆ ಎಲ್ಲರೂ ಅಲ್ಲಿಗೆ ಹೋಗ್ತಾರೆ.
ಹೌದು.
ಅಂದರೆ ಜೀವನದಲ್ಲಿ ನೀವು ಮುಂದಕ್ಕೆ ಬರಬೇಕು ಅಂತಂದರೆ ಮುಖದಲ್ಲಿ ಸದಾ ಸ್ಮೈಲ್ ಇರಬೇಕು.
ಇರಲೇಬೇಕು.
ಅನ್ಫಾರ್ಚುನೇಟ್ಲಿ ನಮ್ಮ ಜೀವನದಲ್ಲಿ ಎಲ್ಲರಿಗೂ ಇರೋದು ಎರಡೇ ಎರಡು ಗೇರು. ಒಂದು ಸೀರಿಯಸ್ ಆಗಿರೋದು, ಇನ್ನೊಂದು ಹಾ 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 ಲಾಫ್ಟರ್. ಮಧ್ಯದಲ್ಲಿ ಸ್ಮೈಲ್ ಅನ್ನುವಂಥದ್ದಿಲ್ಲ. ಒಂದೋ ಸೀರಿಯಸ್, ಇಲ್ಲ ಜೋರಾಗಿ ನಗ್ತಾ ಇರೋದು.
ಓಕೆ.
ಈ ಮೂರನೇ ಗೇರು ಅನ್ನುವಂಥದ್ದು ಇಲ್ಲವೇ ಇಲ್ಲ, ಎರಡೇ ಎರಡು ಗೇರು. ಜೀವನದಲ್ಲಿ ಯಾರು ಸದಾ ಹಸನ್ಮುಖಿಯಾಗಿರ್ತಾರೋ ಅವರ ಸುತ್ತಮುತ್ತ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಓಡಾಡ್ತಿರ್ತಾರೆ.
ಹೌದು.
ಮತ್ತೆ ನಾನು ಸಾಮಾನ್ಯವಾಗಿ ಪ್ರತಿ ತಿಂಗಳಲ್ಲಿ ಅಲ್ಲಿ ಇಲ್ಲಿ ಅಂತ ಏರೋಪ್ಲೇನಲ್ಲಿ ಹೋಗ್ತಾ ಇರ್ತೇನೆ.
ಓಕೆ.
ಏರೋಪ್ಲೇನಲ್ಲಿ ಕುಳಿತಾಗ ಆಫ್ಟರ್ ಸಮ್ ಟೈಮ್ ಏರೋಪ್ಲೇನು ಗಾಳಿಯಲ್ಲಿ ತೇಲ್ತಾ ಇದ್ದ ಸಮಯದಲ್ಲಿ ನಾನು ಕುಳಿತ ಜಾಗದಿಂದ ಎದ್ದು ನಿಂತು ಏರೋಪ್ಲೇನ್ ಹಿಂದ್ಗಡೆ ನೋಡ್ತೀನಿ. ಒಂದು 250 ಜನ ಕೂತಿರ್ತಾರೆ. ನಾನು ಹಿಂದೆ ನೋಡಿದ ತಕ್ಷಣ ಆ 250 ಜನರಲ್ಲಿ ಕನಿಷ್ಠ ಪಕ್ಷ 15 ಜನ ಸ್ಮೈಲ್ ಮಾಡ್ತಾರೆ. ಈ 15 ಜನ ಜೀವನದಲ್ಲಿ ಮುಂದಕ್ಕೆ ಹೋಗುವವರು. ಇನ್ನು ಉಳಿದವರು ಹೀಗಿರ್ತಾರೆ, ಇವನ್ಯಾಕೆ ಸ್ಮೈಲ್ ಮಾಡ್ತಾ ಇದ್ದಾನೆ.
ಹೌದು.
ಅಷ್ಟೇ ಅಲ್ಲ, ಈ 15 ಜನ ಏನು ಸ್ಪಾಂಟೇನಿಯಸ್ ಆಗಿ ನಿಮ್ಮನ್ನು ನೋಡಿ ಸ್ಮೈಲ್ ಮಾಡಿದ್ರು, ಅವರು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಕಾಫಿ ಬ್ರೇಕ್ ಸಮಯದಲ್ಲಿ ಏರೋಪ್ಲೇನಲ್ಲಿ ನಿಮ್ಮ ಸೀಟಿನ ಪಕ್ಕದಲ್ಲಿ ಬಂದು ಸ್ಮೈಲ್ ಮಾಡಿ ಹೋಗ್ತಾರೆ. ಈಸಿಯಾಗಿ ಮಾತಾಡ್ಬೋದು.
ಮೊನ್ನೆ ಮೊನ್ನೆ ನಾನು ಚೆನ್ನೈಗೆ ಟ್ರೈನಲ್ಲಿ ಹೋಗ್ತಾ ಇದ್ದೆ.
ಓಕೆ.
ನನ್ನ ಸೀಟಲ್ಲ, ಪಕ್ಕದ ಸೀಟ್ನಲ್ಲಿ ಒಬ್ರು ಕೂತಿದ್ರು, ಸ್ಮೈಲ್ ಮಾಡಿದ್ರು. ನೋಡ್ತೇನೆ, ಅವರು ಕೂಡ ನನ್ನ ಹಾಗೆ 2 ಶಾಲೆಯನ್ನು ಓಪನ್ ಮಾಡಿದ್ದಾರೆ, ನಂತರನೇ ಮಾತಾಡ್ತಿದ್ದಾರೆ. ಮತ್ತು ಸಿಂಗಾಪುರಿಗೆ ಅವರು ಹೋಗ್ತಾ ಇದ್ರು ನನ್ನೊಟ್ಟಿಗೆ.
ಓಕೆ.
ಅಲ್ಲಿಗೆ ನೋಡಿ, ಸ್ಮೈಲ್ ಮಾಡಿದ್ರಿಂದ ಅವ್ರ ಹತ್ರ ಮಾತಾಡ್ಲಿಕ್ಕಾಯ್ತು.
ಓಕೆ.
ಬಹಳ ಬಹಳ ಇಂಪಾರ್ಟೆಂಟು ಸ್ಮೈಲ್ ಅನ್ನುವಂಥದ್ದು. ನಾನು ಹಿಂದಿನ ಕಾಲದ ಕತೆ ಮಾತಾಡ್ತಾ ಇದ್ದೇನೆ. ನನ್ನ ಕ್ಲಿನಿಕ್ ಇದ್ದಾಗ ನಮಗೊಬ್ರು ಅಸಿಸ್ಟೆಂಟ್ ಡಾಕ್ಟರ್ ಇದ್ದರು. ಅವರದು ಒಂದು ಪ್ರಾಬ್ಲಮ್ ಏನು ಅಂತಂದರೆ, ಎಷ್ಟೇ ಕೋಪದಲ್ಲಿದ್ದರೂ ಕೂಡ ಮುಖ ಯಾವಾಗಲೂ ಹಿಂಗಿರೋದು. ನಾನು ನಮಗೇನಾದರೂ ತೊಂದರೆ ಬಂದರೆ RTO ಆಗಲಿ ಅಥವಾ ಇನ್ಕಮ್ ಟ್ಯಾಕ್ಸ್ ಆಗಲಿ ಅಥವಾ ಕಾರ್ಪೊರೇಷನ್ ಆಗಲಿ, ಏನೇ ಪ್ರಾಬ್ಲಮ್ ಆದರೂ ಅವರನ್ನು ಕಳಿಸ್ಕೊಡ್ತಾ ಇದ್ದೆ. ಅವರು ಹೋಗಿ ಹೈಯೆಸ್ಟು ಆಫೀಸರ್ ಯಾರಿದ್ದಾರೆ ಅಂತ ಹುಡುಕಿ ಅವರು ಮುಂದೆ ಕುತ್ಕೊಂಡು ಸ್ಮೈಲ್ ಮಾಡ್ತಾಯಿದ್ರು. ಅವ್ರು ಆಗ ಏನು ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಕಳೆದ 3 ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ. ಯಾರಾದರೂ ಸ್ಮೈಲ್ ಮಾಡ್ತಿದ್ದವರಿಗೆ ಬೈಯಕ್ಕಾಗುತ್ತಾ? ಆಗ್ಲಿ, ಇನ್ನು ಮುಂದೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಟು ನಿಮ್ಮ ಕೆಲಸ ಮುಗಿಸ್ತಾರೆ. ಆದ್ದರಿಂದ ಸ್ಮೈಲು ಬಹಳ ಬಹಳ ಇಂಪಾರ್ಟೆಂಟ್. ಆದರೆ ನಾನು ನೋಡಿದ ಹಾಗೆ there are umpteen number of people who are disproportionately successful to their internal worth entirely because they have a smiling face. ನಿಮ್ಮ ಒಬ್ಬ ಸ್ನೇಹಿತೆಯನ್ನು ನೆನಪಿಸಿಕೊಳ್ಳಿ. ನಿಮ್ಮಷ್ಟು ಬುದ್ಧಿವಂತರಲ್ಲ, ಆದರೆ ಮುಖದಲ್ಲಿ ಸ್ಮೈಲ್ ಯಾವಾಗಲೂ ಇದ್ದೇ ಇದೆ ಮತ್ತು ಇವತ್ತಿನ ದಿನಾಂಕದಲ್ಲಿ ನಿಮಗಿಂತ ಜೀವನದಲ್ಲಿ ಮುಂದಕ್ಕೆ ಹೋಗಿದ್ದಾರೆ. Entirely because of the smiling face. Internal worth ಕಮ್ಮಿ ಇರ್ಬೋದು. ಬಹಳ ಬಹಳ ಇಂಪಾರ್ಟೆಂಟು ಸ್ಮೈಲ್ ಅನ್ನುವಂಥದ್ದು. ಮತ್ತೆ ಇನ್ನೂ ಮುಂದಕ್ಕೆ ಹೋಗ್ತೀನಿ ಅಂತಂದ್ರೆ, blessed are those people born with a smiling face. ದೇವರು ಕೆಲವರಿಗೆ ಸ್ಮೈಲಿಂಗ್ ಫೇಸ್ ಅನ್ನು ಜೋಡಿಸಿಯೇ ಕಳಿಸ್ಬಿಟ್ಟಿದ್ದಾನೆ. ಕೆಲವರು ಬಹಳ ಸೀರಿಯಸ್ ನಂತರ ಅಂದ್ರೆ ನಗಾಡಬೇಕು, ಸ್ಮೈಲ್ ಮಾಡಬೇಕು ಅಂತಂದ್ರೆ ಒಂದು ಉತ್ತಮವಾದಂಥ ಕಾರಣ ಇರಬೇಕು, ಇಲ್ಲದಿದ್ದರೆ ಸ್ಮೈಲ್ ಮಾಡೋದಿಲ್ಲ. ಹಾಗೇನೆ ಕೆಲವರಿಗೆ ಮಾತನಾಡಿದರೆ ನಿದ್ರೆಯಲ್ಲಿ ಕೂಡ ಸ್ಮೈಲ್ ಮಾಡ್ತಿರ್ತಾರೆ. ಇದು ಒಂದು ದೊಡ್ಡ ವರದಾನ ದೇವರ ಕಡೆಯಿಂದ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಜೀವನದಲ್ಲಿ ನಾವು ಬಹಳ ಮುಂದಕ್ಕೆ ಬರಬೇಕು ಅಂತಂದರೆ ಮುಖದಲ್ಲಿ ಸ್ಮೈಲ್ ಇರಲೇಬೇಕು. ಅಕಸ್ಮಾತು ನಿಮ್ಮ ಮುಖದಲ್ಲಿ ಸ್ಮೈಲ್ ಇಲ್ಲ, ಸ್ಮೈಲ್ ಮೂಡಿಸ್ಕೊಳ್ಬೇಕು ಅಂತಂದರೆ ನಾನು ಡಾಕ್ಟರ್ ಆಗಿದ್ದರಿಂದ ಒಂದೆರಡು ಸಲಹೆಗಳನ್ನು ಕೊಡ್ತಾ ಇದ್ದೇನೆ.
ಓಕೆ.
ಮೊದಲನೇದು, ನಿಮ್ಮ ಮನೆಯಲ್ಲಿರುವ ಕನ್ನಡಿಯ ಮುಂದೆ ನಿಂತು ಒಂದು 4 ವಾರ ಸ್ಮೈಲಿಂಗ್ ಪ್ರಾಕ್ಟೀಸ್ ಮಾಡಿ.
ಬಹುಶಃ 5ನೇ ವಾರದಿಂದ ಪರ್ಮನೆಂಟ್ ಆಗಿ ಸ್ಮೈಲ್ ನಿಮ್ಮಲ್ಲಿರ್ಬೋದು.
ಫೇಸ್ ಬಂದ್ಬಿಡುತ್ತೆ.
ಅಕಸ್ಮಾತು 4 ವಾರದ ಮೇಲೆಯೂ ಕೂಡ ನಿಮ್ಮ ಮುಖದಲ್ಲಿ ಸ್ಮೈಲ್ ಇಲ್ಲ, ಮಂದಹಾಸ ಇಲ್ಲ ಅಂತಂದ್ರೆ ನನ್ನ ಹತ್ರ ಒಂದು ಉತ್ತಮವಾದ ಸಲಹೆ ಇದೆ. ನಿಮ್ಮ ಮನೆಯ ಪಕ್ಕದಲ್ಲಿರುವ ಬೆಸ್ಟ್ ಪ್ಲಾಸ್ಟಿಕ್ ಸರ್ಜನ್ ಹತ್ರ ಹೋಗ್ಬಿಡಿ, ಮುಖನ ಹೀಗೆ ಫಿಕ್ಸ್ ಮಾಡಿಬಿಡಿ. ಎಲ್ಲಿ ಹೋದರೂ ನಿಮ್ಮ ಹಿಂದೆ ಜನ ಬರ್ತಾರೆ. ಆದ್ದರಿಂದ ಸ್ಮೈಲಿಂಗ್.